ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಐದಾರು ದಿನ ಆದಮೇಲೆ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಆದಷ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನನಗೆ ವಿಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ. ವಿಡಿಯೋ ಎಷ್ಟೊಂದಿದೆ, ಶೂಟ್ ಮಾಡಿರೋದು ಎಷ್ಟೊಂದಿದೆ, ಆದರೆ ಎಡಿಟಿಂಗ್ ಆಗ್ತಾಯಿಲ್ಲ. ಇನ್ನು ಮುಂದೆ ನಾನು 2 ಡೇಸ್ಗೆ ಒಂದು ಸರಿನಾದ್ರು ಡೈಲಿ ವಿಡಿಯೋ ಹಾಕ್ತಾ ಇರ್ತೀನಿ. ಕೆಲವಷ್ಟು ಜನ ಫೋನೆಲ್ಲ ಮಾಡಿ ವಿಡಿಯೋ ಹಾಕಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಇನ್ನು ಮುಂದೆ ನಾನು ಆದಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನು ಇರುತ್ತೆ ಅಂತ ತೋರ್ತೀನಿ. ಮತ್ತು ನನ್ನ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಏನು ಎತ್ತ ಅದ್ರ ಬಗ್ಗೆ ಎಲ್ಲ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಬಿಸ್ನೆಸ್ ಅಂತ ಅಂದರೆ ಮಕ್ಕಳು ಬಟ್ಟೆ ನಾನು ಆಲ್ರೆಡಿ ಅದು ಇನ್ನೂ ಒಂದು ಸ್ವಲ್ಪ ಇದೆ, ಅದು ಒಂದು ಸ್ವಲ್ಪ ಸೇಲ್ ಮಾಡಬೇಕು. ಇನ್ನೂ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಡೋರ ಸಂಜೆ ಆಗ್ತಾಯಿದೆ, ಹೊರಗಡೆ ಕೂರಿಸ್ಕೊಳ್ತೀನಿ. ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ ಸ್ನಾನ ಮಾಡಿಸಿದ್ದೆ. ಆಯಿಲ್ ಅಪ್ಲೈ ಮಾಡಿ ಒಂದು 3 ಅವರು ಬಿಡ್ತೀನಿ ಅಷ್ಟೇ, ನೈಟ್ ಫುಲ್ ಬಿಡೋದಕ್ಕೆ ಹೋಗೋಲ್ಲ. ಈ ಕೋಲ್ಡ್ ಸೀಸನಲ್ಲಿ ಮಕ್ಕಳಿಗೆ ನೈಟ್ ಹೊತ್ತು ಆಯಿಲ್ ಹಾಕಿ ಮಲಗಿಸೋದಕ್ಕೆ ಹೋಗ್ಬಿಡಿ ದಯವಿಟ್ಟು. ಫುಲ್ಲು ಕೋಲ್ಡ್ ಆಗಿಬಿಡುತ್ತೆ, ಕಫ ಕೋಲ್ಡ್ ಆಗಿಬಿಡುತ್ತೆ. ಹಾಗಾಗಿ ನೀವು ಬಿಸಿಲಿರೋ ಟೈಮಲ್ಲಿ ಒಂದು 3 ಅವರು, ಅಟ್ಲೀಸ್ಟ್ ಒಂದು 3 ಅವರ್ ಸಾಕು. 3 ಅವರು 2 ಅವರ್ಸ್ ಆಫ್ಟರ್ ನೀವು ಸ್ನಾನ ಮಾಡಿಸಿದ್ರೆ ಸಾಕು. ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ ಬಿಸಿಲಿಗೆ ಕೂರಿಸಿಲ್ಲ ಅಂತಂದರೆ ಹಾಗೆ ಆಟ ಆಡೋಕ್ಕೆ ಬಿಟ್ಟರು ಹೋಗುತ್ತೆ. ಬಿಸಿಲಿಲ್ಲ ಅಂತ ಅಂದರೂ ಪರವಾಗಿಲ್ಲ. ಬಾಡಿ ಫುಲ್ ಹೀರ್ಕೊಂಡಿದ ನಂತರ ನಾವು ಆರಾಮಾಗಿ ತಲೆ ಸ್ನಾನ ಮಾಡಿಸ್ಬೋದು ಮಕ್ಕಳಿಗೆ. ಆವಾಗ ಕೋಲ್ಡು ಯಾವುದು ಬರೋದಿಲ್ಲ. ಹರಳೆಣ್ಣೆ ಹಾಕಿದ್ರೂ ಸಹಿತ ಮಕ್ಕಳಿಗೆ ಯಾವುದೂ ಆಗೋದಿಲ್ಲ. ಮಗು ಸ್ಕಿನ್ ಅಂತೂ ಸಾಫ್ಟಾಗಿರುತ್ತೆ ಮಾತ್ರ. ಆದಷ್ಟು ಮಕ್ಕಳಿಗೆ ಆಯಿಲನ್ನು ಅಪ್ಲೈ ಮಾಡಬೇಕಾಗುತ್ತೆ. ನಾನು ಒಂದೊಂದು ಸರಿ ಲೇಟಾಗಿ ಅಪ್ಲೈ ಮಾಡ್ತೀನಿ, ಇನ್ನೊಂದು ಸರಿ ಸ್ವಲ್ಪ 2 ಡೇಸ್ಗೆ ಒಂದು ಸರಿ ಹಂಗೆ ಅಪ್ಲೈ ಮಾಡ್ತೀನಿ, ಒಂದೊಂದು ದಿನ 4 ದಿನಕ್ಕೆ ಒಂದು ಸರಿ ಅಪ್ಲೈ ಮಾಡ್ತೀನಿ. ಈಗ ನೋಡಿ, ಡೋರ ಚೆನ್ನಾಗಿ ಸ್ನಾನ ಮಾಡ್ಕೊಂಬಂದಿದ್ದಾಳೆ. ಅವಳ ಪಾಡಿಗೆ ಅವಳು ಆಟ ಆಡ್ಕೊತಿದ್ದಾಳೆ. ನೋಡಿ, ಬಿಸಿ ಬಿಸಿಯಾಗಿ ಸ್ನಾನ ಮಾಡ್ತಿದ್ವಿ, ಆದರೂ ಮಲ್ಕೊಂಡಿಲ್ಲ. ಒಬ್ಬೊಬ್ಬರು ಮಕ್ಕಳು ತುಂಬ ಬೇಗ ಮಲ್ಕೊಳ್ತಾರೆ, ಸ್ನಾನ ಮಾಡಿದ ತಕ್ಷಣ ಮಲ್ಕೋತಾರೆ. ಇವಳು ಹಂಗಲ್ಲ, ಸ್ವಲ್ಪ ಹೊತ್ತು ಆಟ ಆಡಬೇಕು, ಆಮೇಲೆ ಏನಿದ್ರು ಮಲ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಬಿಡ್ಲಿ ಅಂತ. ಡೋರಾ ಆ್ಯಕ್ಟಿವಿಟಿ ಎಲ್ಲಿಗೆ ಬಂದಿದೆ, ಎದ್ದು ನಿಂತ್ಕೋತಾಳ, ಕುತ್ಕೋತಾಳ, ಮುಂದೆ ಹೋಗ್ತಾಳ ಅಂತ ಕೇಳ್ತಾ ಇದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದೆಲ್ಲ ಫುಲ್ಲು ಡೀಟೇಲಾಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತಿಗೆ ಸ್ವಲ್ಪ ದಿನ ವ್ಲಾಗ್ ಹೇಗೆ ಮಾಡ್ತೀನಿ ಅದು ಒಂದು ಇರುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಬೇಕು, ಡೈಲಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇನ್ನು ಮುಂದೆ ಆದಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಒಂದು 10 ನಿಮಿಷ ಆದರೂ ಪರವಾಗಿಲ್ಲ, ನಾನು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಡೋರ ನೋಡಿ, ವಾಕರ್ಗೆ ಹಾಕಿದರೆ ಸಾಕು. ಅಲ್ಲಿ ಮೆಣಸಿನ್ಕಾಯಿ ಗಿಡ ಇದೆ, ಎಲ್ಲದು ಹೂವಿನ ಸಮೇತ ಕಿತ್ಕೊಂಬಂದು ನನ್ನ ಕೈಗೆ ಕೊಟ್ಟಿದ್ದಾಳೆ, ಅಮ್ಮ ತಗೋ ಅಂತ. ಇತ್ತೀಚೆಗೆ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ. ಯಶಿಕಾಗಿನ್ನ ಸ್ವಲ್ಪ ಡೋರನ್ನೇ ತರಲೆ ಆಗಿಬಿಟ್ಟಿದ್ದಾಳೆ. ಸ್ವಲ್ಪ ದೊಡ್ಡವಳು ಆಯ್ತಾ ಆಯ್ತಾ ಜಾಸ್ತಿ ಕಾಟ ಮಾಡೋದು ಅದೆಲ್ಲ ಮಾಡ್ತಾ ಇದ್ದಾಳೆ. ನಾವೇನೋ ಸೈಲೆಂಟ್ ಅಂತ ಅಂದ್ಕೊಂಡ್ವಿ, ಸೈಲೆಂಟ್ ಅಲ್ಲ, ಸ್ವಲ್ಪ ಯಶಿಕಾ ಥರನೇ ತರಲೆ ಮಾಡ್ತಾ ಇದ್ದಾಳೆ. ಮಕ್ಕಳಂದರೆ ಹಾಗೆ, ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನೈಟ್ ಆಗ್ತಾ ಬರ್ತಾ ಇದೆ. ನಾವು ಸ್ವಲ್ಪ ನೈಟಿಗೆ ಚಪಾತಿ ಪಲ್ಯ ಮಾಡೋಣ ಅಂತ ವೆಜಿಟೇಬಲ್ ಪಲ್ಯ ಎಲ್ಲ ಮಾಡಿದ್ದಾಯಿತು. ಡೋರಾಗೆ ಈ ಸಾಂಗ್ ಅಂದರೆ ತುಂಬ ಇಷ್ಟ. ಮತ್ತು ಮೊಬೈಲ್ ಕೊಟ್ಟಿದ್ದಾಳೆ ಅಂತ ಅಂದ್ಕೊಳ್ಬೇಡಿ, ಯಾವಾಗಲೂ ಮೊಬೈಲ್ ಕೊಡೋದಿಲ್ಲ. ಅವಳಿಗೆ ಇದೊಂದು ಸಾಂಗ್ ಅಂದರೆ ತುಂಬ ಇಷ್ಟ, ಶ್ರೀಚಕ್ರಧಾರಿಗೆ ಅದೊಂದು ಸಾಂಗ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ಲಿದ್ದರೂ ತಿರ್ಕೊಂಬಿಟ್ಟು ಸೈಲೆಂಟಾಗಿ ಕುತ್ಕೊಂಡು ನೋಡ್ತಾ ಇರ್ತಾಳೆ. ನಾವು ಮೊಬೈಲ್ ಕೊಡೋದಿಲ್ಲ, ಇದೊಂದು ಸಾಂಗ್ ನೋಡಲಿ ಅಂತ ಹೇಳ್ಬಿಟ್ಟು ಕೊಡ್ತೀವಿ, ಅವಳಿಗೆ ಇಷ್ಟ ಅಂತ ಹೇಳಿ. ನೋಡಿ, ಯಾರು ತಿರ್ಗಿಸಿದ್ರು ತಿರ್ಗೋದಿಲ್ಲ ನೋಡಿ, ಗೊಂಬೆ ಕೊಟ್ಟರು ಹಂಗೆ ಹೊಡೆದಾಕ್ತಾ ಇದ್ದಾಳೆ. ಅದೊಂದು ಸಾಂಗ್ ನೋಡ್ವಿ, ಅವಳ ಪಾಡಿಗೆ ಅವಳು ಮಲ್ಕೋತಾಳೆ. ಇವಾಗ ನೈಟು ವಿಡಿಯೋ ಆಗ್ತಾಯಿದೆ ಫ್ರೆಂಡ್ಸ್. ಆ ವಿಡಿಯೋ ಮಾಡ್ತಿರೋದು ಮಲ್ಕೊಳ್ಳೋ ಟೈಮು. ಡೋರಾಗೆ ಬಂದು ರಾಗಿ ಸರಿನೇ. ಇವಾಗ ಏನು ತಿನ್ನಿಸ್ತೀರಾ ಏನು ಅಂತ ಕೇಳ್ತಾ ಇದ್ರಿ. ಡೋರಾಗೆ 2 ಟೈಮ್ ರಾಗಿ ಸರಿ, ಮಧ್ಯಾಹ್ನ ಮಾತ್ರ ಯಾವ್ದಾದ್ರು ಫುಡ್ ಚೇಂಜ್ ಮಾಡ್ತೀನಿ, ಅದು ಬಿಟ್ಟರೆ ಇನ್ನೇನಿಲ್ಲ. ಇವಾಗ ಫ್ರೂಟ್ಸ್ ಕೊಡೋದು ಕಡಿಮೆ ಮಾಡಿದ್ದೀನಿ. ಕೋಲ್ಡ್ ಸೀಸನ್ನು ಸ್ವಲ್ಪ ಕೋಲ್ಡ್ ಥರ ಆಗಿದೆ, ಕಫ ಆಗಿಲ್ಲ, ಬರೀ ಕೋಲ್ಡ್ ಥರ ಆಗಿದೆ ಅಷ್ಟೇ. ಇವಾಗಂತೂ ಎಲ್ಲ ಮಕ್ಕಳಿಗೂ ಕಫ ಕೆಮ್ಮು ಎಲ್ಲ ಆಗ್ತಾಯಿರುತ್ತೆ, ಸ್ವಲ್ಪ ಜಾಗೃತೆಯಿಂದ ನೋಡ್ಕೋಬೇಕಾಗುತ್ತೆ. ಆದಷ್ಟು ಕಾಳುಮೆಣಸು, ಜೀರಿಗೆ, ಜಾಕಾಯಿ ಆ ಥರದ್ದೆಲ್ಲ ನೀವು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಕೆಮ್ಮು ಕಫ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಮುಂದಕ್ಕೂ ಸಹಿತ ಬರೋದಿಲ್ಲ. ನಾವು ಅಷ್ಟೇ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿಬೇಕಾಗುತ್ತೆ ಕೆಮ್ಮು ಎಲ್ಲ ಇದ್ದಾಗ. ನಾವೇನು ಮಾಡ್ಕೊಂಡು ಕುಡಿಯೋದಿಲ್ಲ, ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಶುಂಠಿ ಮತ್ತು ಕಾಳುಮೆಣಸು, ಜೀರಿಗೆ ಅದೆಲ್ಲ ಕಷಾಯ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಓಕೆ ಬನ್ನಿ ಫ್ರೆಂಡ್ಸ್, ಏನು ಬಿಸ್ನೆಸ್ಸು ಅಂತ ಹೇಳ್ತೀನಿ. ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಯಾವತ್ತೂ ಹೇಳಿರಲಿಲ್ಲ, ಹೇಳೋಕ್ಕೂ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್. ಯಾವತ್ತಾರ ಒಂದು ಟೈಮ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಾನು ಬಂದು ಓನ್ಲಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನೇ ತರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ರೆಸ್ಪಾನ್ಸಿಬಲ್ ಕೊಡ್ತಾರೆ ಅಂತ ಅಂದ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸಿಬಲ್ ಕೊಡ್ತಾರೆ ಫ್ರೆಂಡ್ಸ್. ನಮಗಂತೂ ಖುಷಿ ಆಗುತ್ತೆ. ನಿಮಗೂ ಏನಾದ್ರು ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಬೇಗ ಬೇಗ ಬೈ ಮಾಡಿರಿ ಫ್ರೆಂಡ್ಸ್. ಈ ಥರದ್ದೆಲ್ಲ ಜಸ್ಟ್ ನಿಮಗೆ 1200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಬ್ಲೂ ಕಲರಲ್ಲಿ ಮ್ಯಾಂಗೋ ಬಾರ್ಡರ್ ಬರುತ್ತೆ, ಇಲ್ಲಿ ಪಿಕ್ಚರ್ ಹಾಕಿರ್ತೀನಿ. ಬ್ಲೂ ಕಲರ್ ಮ್ಯಾಂಗೋ ಬಾರ್ಡರ್ ಬಂದು ಜಸ್ಟು 1260 ರುಪೀಸ್ಗೆ ಕೊಡ್ತಾ ಇದ್ದೀನಿ. ವೈಟ್ ಬ್ಲೌಸ್ ನನ್ನ ಕಡೆಯಿಂದ ಫ್ರೀಯಾಗಿ. ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿದವ್ರಿಗೆ ಮಾತ್ರ ನನ್ನ ಕಡೆಯಿಂದ ವೈಟ್ ಬ್ಲೌಸ್ ಕೊಡ್ತಾ ಇದ್ದೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. 1260 ರೂಪಾಯಿ ಗೆ ನಿಮಗೆ ಮೈಸೂರು ಸೆಮಿ ಸಿಲ್ಕ್ ಮ್ಯಾಂಗೋ ಬಾರ್ಡರ್ದು ರಾಯಲ್ ಬ್ಲೂ ಕಲರ್ ಅಂತ ಬರುತ್ತೆ ನೋಡಿ. ಇವಾಗಿನ ಟ್ರೆಂಡ್ ಅದು. ಲಿಮಿಟೆಡ್ ಸ್ಟಾಕ್ ಇದೆ, ಒಂದು ಮೂರೇನೇ ಇದೆ ಅಷ್ಟೇ ಫ್ರೆಂಡ್ಸ್. ನಮ್ಮ ಯೂಟ್ಯೂಬರ್ಗೆ ಬೇಕು ಅಂತಂದರೆ ಇವಾಗಲೇ ಬೇಗನೆ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಫೋನ್ಪೇ ಇರುತ್ತೆ. ಫೋನ್ಪೇ ಮಾಡಿದರೆ ನಿಮಗೆ ತಕ್ಷಣವೇ ಫೋಟೋ ಹೊಡೆದು ಕಳಿಸಿ ಕೊರಿಯರ್ ಆಫೀಸ್ಗೆ ನಾವು ಕೊರಿಯರ್ ಮಾಡ್ತೀವಿ. ಇನ್ನೂ ಒಂದು ಸ್ವಲ್ಪ ಯಾರೋ ಮೊದಲೇ ಬುಕ್ ಮಾಡ್ಕೊಂಡಿದ್ರು, ಅಮೌಂಟೆಲ್ಲ ಕೊಟ್ಟು ಮೊದಲೇ ಬುಕ್ ಮಾಡ್ಕೊಂಡಿದ್ರು ಅಂಥವ್ರಿಗೆ ಇನ್ನೂ ಒಂದು ಸ್ವಲ್ಪ ತರಿಸಿ ಹಾಗೆ ಪೂಜೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೀವು ಹಾಗೆ ಯೂಟ್ಯೂಬಲ್ಲೂ ಸಹಿತ ಸಪೋರ್ಟ್ ಮಾಡಿ. ಹೇಗಿದ್ರೂ ಹಬ್ಬ ಎಲ್ಲ ಬರ್ತಾ ಇದೆ, ನೀವು ಬೇರೆ ಕಡೆ ಎಲ್ಲ ಈ ಥರದ್ದು ತೊಗೊಳ್ತೀವಿ ಅಂತಂದರೆ 1800, 2000 ಮೇಲೇ ಇರುತ್ತೆ. ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ಅಂತಂದರೆ ಹೈಯೆಸ್ಟ್ ಕಾಸ್ಟು, ಅದು ಜಾಸ್ತಿ ಅಮೌಂಟ್ ಇರುತ್ತೆ. ಇದು ಸ್ಯಾರಿ ಅಂದರೆ ಫಸ್ಟ್ ಕ್ವಾಲಿಟಿಲಿ ನಾವು ಮಾಡಿಸಿರೋದು ಫ್ರೆಂಡ್ಸ್. ಇದು ಬಂದು ನಾವೇ ಮಾಡಿಸೋದು ಮೈಸೂರಲ್ಲಿ, ಹಾಗಾಗಿ ಫಸ್ಟ್ ಕ್ವಾಲಿಟಿಲೇ ಮಾಡಿಸೋದು. ನಮ್ಮ ಯೂಟ್ಯೂಬರ್ಸ್ಗೋಸ್ಕರ ನಾನು ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮ್ಯಾಂಗೋ ಬಾರ್ಡರ್ದು 1260 ರುಪೀಸ್ಗೆ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗು ನನ್ನ ಕಡೆಯಿಂದ ವೈಟ್ ಬ್ಲೌಸ್ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಇವಾಗ ಏನು ತೋರಿಸ್ತೀನಿ ನೋಡಿ, ಆ ಸೀರೆ ಬಂದು ಬ್ಲೌಸ್ ಇರೋದಿಲ್ಲ. ಇದು ಅಷ್ಟೇ ಫಸ್ಟ್ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. 1200, 1200 ರೂಪಾಯಿ ಅಷ್ಟೇ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಬೇಗ ಬೇಗ ಯಾರು ಬುಕ್ ಮಾಡ್ಕೊಳ್ತೀರಾ ಅವ್ರಿಗೆ ಈ ಒಂದು ಸ್ಯಾರಿ ಹೋಗುತ್ತೆ ಫ್ರೆಂಡ್ಸ್. ಮತ್ತು ಲೇಟಾಗಿ ಬಂದು ನಮಗೆ ಬೇಕು ಅಮೌಂಟ್ ಹಾಕ್ತೀವಿ ಅಂದರೆ ಆಗೋದಿಲ್ಲ, ಆಲ್ರೆಡಿ ಬುಕ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇವತ್ತಿನ ವೀಡಿಯೋದಲ್ಲಿ ಎರಡು ಸಹಿತ ಹೇಳ್ಬಿಡೋಣ ಅಂತ. ನಿಮ್ಗೆ ಬೇಕು ಅಂತಂದರೆ ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಸಾಕು, ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜು ಓಪನ್ ಆಗುತ್ತೆ. ಅಲ್ಲಿ ಯಾವ ಸೀರೆ ಬೇಕೋ ಅದು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದ್ರೆ ನಿಮಗೆ ನಾನು ಅದೆಲ್ಲದು ಸಹಿತ ರಿಪ್ಲೈ ಮಾಡ್ತೀನಿ. ಯಾರು ರಿಪ್ಲೈ ಮಾಡೋದು, ಹೇಗೆ ಬುಕ್ ಮಾಡ್ಕೊಳ್ಳೋದು ಅಂತ ಕೆಲವಷ್ಟು ಜನಕ್ಕೆ ಸ್ವಲ್ಪ ಡೌಟ್ಸ್ ಇರುತ್ತೆ. ಬುಕ್ ಮಾಡ್ಕೊಳ್ಳೋದು ಬಂದುಬಿಟ್ಟು ನೀವು ವಾಟ್ಸಪ್ಗೆ ನನ್ನ ಒಂದು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ವ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಮಾಡಿದರೆ ಸಾಕು. ಓನಾಗೆ ನಾನೇ ಮೆಸೇಜ್ ಮಾಡ್ತೀನಿ, ನಾನೇ ರಿಪ್ಲೈ ಮಾಡೋದು. ಯಾವ್ದು ಬೇಕೋ ಅದು ಬುಕ್ ಮಾಡ್ಕೊಂಡು ಫೋನ್ಪೇ ಮಾಡಿದರೆ ನಿಮಗೆ ಆ ಒಂದು ಅಡ್ರೆಸ್ಸಿಗೆ 4 to 5 days ಒಳಗಡೆ ಬರುತ್ತೆ. ಬೇರೆ ಥರ 6 ಡೇಸ್ 7 ಡೇಸ್ ಆಗೋದಿಲ್ಲ. ನಂದು ಬಂದು 4 to 5 ಡೇಸಲ್ಲಿ ಬೇಗನೆ ನಿಮಗೆ ಕಳಿಸ್ತೀವಿ. ಆಲ್ ಓವರ್ ಕರ್ನಾಟಕ, ನೀವು ಗುಲ್ಬರ್ಗ, ಬಿಹಾರ ಎಲ್ಲೇ ಇದ್ದರೂ ಪರವಾಗಿಲ್ಲ, ಅಲ್ಲೆಲ್ಲದಕ್ಕೂ ಸಹಿತ ನಿಮಗೆ ಕೊರಿಯರ್ ಅವೈಲೇಬಲ್ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಯಶಿಕಾ ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ವ, ಯಶಿಕಂದು ವಿಡಿಯೋ ತೋರಿಸಿಲ್ಲ. ಯಶಿಕಾಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀವಿ. ಅವಳು ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ತಾಳೆ, ಅದೊಂದು ಖುಷಿ ಆಗುತ್ತೆ. ಕಲರ್ ಹೊಡಿಯಮ್ಮ ಅಂದರೆ ಅದರೊಳಗಡೆಯಿಂದ ಕಲರ್ ಹೊಡಿತಾಳೆ. ಈಗ ಚಿಕ್ಕ ಚಿಕ್ಕದಾಗೆಲ್ಲ ಕಲ್ತ್ಕೊಂಬರ್ತಾ ಇದ್ದಾಳೆ, ಏನೇನೋ ಮಾತಾಡ್ತಾಳೆ. ಅದೆಲ್ಲ ನಾವು ಮನೇಲಿ ಮಾತಾಡ್ದಿದ್ದೆಲ್ಲ ಇಂಗ್ಲೀಷಲ್ಲೆಲ್ಲ ಮಾತಾಡ್ತಾಳೆ. ಸ್ಕೂಲಲ್ಲೆಲ್ಲ ಕಲಿಸ್ಕೊಡ್ತಾರಲ್ವ, ಹಾಗಾಗಿ ಸ್ಕೂಲಿಗೆ ಹೋಗಲೇಬೇಕು. ಫ್ರೀ ಕೆಜಿಗೆ ಹಾಕಿದ್ದೀವಿ ಫ್ರೆಂಡ್ಸ್. ಯಶಿಕನ ಯಾವ ಕ್ಲಾಸಿಗೆ ಹಾಕಿದ್ರಿ ಏನು ಅಂತ ಕೇಳ್ತಾಯಿದ್ವಿ. ಯಶಿಕನ ಬಂದು ಫ್ರೀ ಕೆಜಿಗೆ ಹಾಕಿದ್ವಿ. ಈಗ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಅವಳ ಪಾಡಿಗೆ ಅವಳು ಇದು ಮಾಡ್ತಾಳೆ. ಮತ್ತು ಯಶಿಕಾಗೆ ಟಿಫನ್ ಬಾಕ್ಸ್ ಹೇಗೆ ಮಾಡ್ತೀರಾ ಏನು ಎಲ್ಲ ಕೇಳ್ತಾಯಿದ್ವಿ. ನಾನು ಬಂದು ಅನ್ನ ಸಾಂಬಾರು ಕೊಟ್ಟು ಕಳ್ಸೋ ಹಂಗಿಲ್ಲ, ಅಲ್ಲೆಲ್ಲ ಮಕ್ಕಳು ಚೆಲ್ಕೋತಾರೆ ಅಂತ ಒಂಥರ ಟಿಫನ್ ರೂಪದಲ್ಲಿ ನಾವು ಕೊಡ್ಬೋದು. ದೋಸೆ, ಇಡ್ಲಿ, ಚಟ್ನಿ, ಇಲ್ಲ ಅಂತಂದರೆ ಅವಲಕ್ಕಿ, ಬಾತು, ಪಡ್ಡು ಆ ಥರದ್ದೆಲ್ಲ ಕೊಟ್ಟು ಕಳಿಸ್ಬೋದು. ಬ್ರೆಡ್ ಟೋಸ್ಟು ಆ ಥರದ್ದೆಲ್ಲ ಕೊಟ್ಟು ಕಳಿಸ್ತೀನಿ. ಮ್ಯಾಗಿ ಒಂದಿನ, ಬ್ರೆಡ್ ಟೋಸ್ಟು ಒಂದಿನ, ಉಪ್ಪಿಟ್ಟು ಕೊಟ್ಟು ಕಳ್ಸಿಲ್ಲ. ಉಪ್ಪಿಟ್ಟು ಇದುವರೆಗೂ ಯಾವತ್ತೂ ಕೊಟ್ಟು ಕಳಿಸಿಲ್ಲ. ದೋಸೆ, ಇಡ್ಲಿ, ಪಡ್ಡು ಆ ಥರದ್ದೆಲ್ಲ ಜಾಸ್ತಿ ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳಿಸಿದ್ದೆಲ್ಲ ಖಾಲಿ ಮಾಡ್ಕೊಂಬರ್ತಾಳೆ. ಇಲ್ಲಿ ಕಾಲು ಭಾಗದಷ್ಟು ತಿಂತಾ ಇಲ್ಲ, ಅಲ್ಲಾದರೆ ತಿನ್ಕೊಂಬರ್ತಾಳೆ. ಹೆವಿ ಖುಷಿ ಆಗುತ್ತೆ ನಮಗಂತೂ. ಅದ್ರ ಜೊತೆಗೆ ಫ್ರೂಟ್ಸ್ ಕೊಡ್ತೀವಿ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಅವಳಿಗೆ ವೆರೈಟಿ ಫ್ರೂಟ್ಸ್ ಎಲ್ಲ ಕೊಡ್ತೀವಿ. ಅದೆಲ್ಲ ಖಾಲಿ ಮಾಡ್ಕೊಂಬರ್ತಾರೆ ಮಕ್ಕಳು. ಹಾಗೆ ಮನೇಲಿದ್ದರೆ ಊಟ ತಿನ್ನೋದಕ್ಕೆ ಸ್ವಲ್ಪ ಅದು ಕೊಡಿಸು ಇದು ಕೊಡಿಸು ಅಂತ ನಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ. ಆದರೆ ಸ್ಕೂಲಿಗೆ ಕಳಿಸ್ಬಿಟ್ರೆ ಚೆನ್ನಾಗಿ ಊಟ ತಿನ್ಕೊಂಬಿಡ್ತಾರೆ. ಇಲ್ಲಿ ಡೋರಾ ನೋಡಿ ಮಧ್ಯೆ ಮಧ್ಯೆ ಹೆಂಗೆ ತಲೆ ತಿಂತಾ ಇದ್ದಾಳೆ ಅಂತ. ಅವಳಂತೂ ಮೊಬೈಲ್ ನೋಡಿದರೆ ಸಾಕು, ಮೊಬೈಲ್ ಕಿತ್ಕೊಳ್ಳೋಕೆ ಬರೋದು ಅದೆಲ್ಲ ಮಾಡ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಸಿಂಪಲಾಗಿದೆ ಇವತ್ತಿನ ವ್ಲಾಗ್ ಬಂದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಲ್ವಾ, ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಇನ್ನು ಮುಂದೆ ಆದಷ್ಟು ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.